ನಮಸ್ಕಾರ, ನಾನು ದರ್ಶನ್ ಜೈನ್. ಇವತ್ತು ಈ ವಿಚಾರ ಮಾತಾಡ್ತಿರೋದೇನೇನೆಂದರೆ KMDC ವಿಚಾರ ನಾನು ಮಾತಾಡ್ತಾ ಇದ್ದೀನಿ. KMDC ಅಂದರೆ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್. ಈ ಸಂಸ್ಥೆಯನ್ನು ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂತ. ಈ ಸಂಸ್ಥೆಯನ್ನು ಒಂದು ರಾಜ್ಯದ ಮೊದಲ ಜನತಾ ಸರ್ಕಾರ ಇತ್ತು. ಆ ಸರ್ಕಾರ 1986ನೇ ಇಸ್ವಿನಲ್ಲಿ ಫೆಬ್ರವರಿ 7ನೇ ತಾರೀಕು ಇದನ್ನು ಎನ್ಕಾಪರೇಷನ್ ಮಾಡಿದರು. ಇದು ಕರ್ನಾಟಕ ಸರ್ಕಾರದ ಒಂದು ಉದ್ಯಮ. ಈ ಸಂಸ್ಥೆ ಯಾಕೆ ಮಾಡಿದರು ಅಂದರೆ, ಆ ಒಂದು ನಮ್ಮ ಕರ್ನಾಟಕದಲ್ಲಿ ಏನು ಮೈನಾರಿಟೀಸ್ ಇದ್ದಾರೆ, muslims ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಜೈನರು ಇರ್ಬೋದು, ಬೌದ್ಧರು ಇರ್ಬೋದು, ಸಿಖ್ರು ಇರ್ಬೋದು, ಪಾರ್ಸಿಗಳಿರ್ಬೋದು, ಇವ್ರುಗಳ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಬೆಳವಣಿಗೆ ಆಗಲಿ, ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ನಮ್ಮ ಸಂವಿಧಾನ ಕೊಟ್ಟಿದೆ, ಅದು ಪೂರ್ಣಗೊಳ್ಳಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಂಸ್ಥೆನ ಸ್ಥಾಪನೆ ಮಾಡಿದರು. ಈ ಸಂಸ್ಥೆ ಸ್ಥಾಪನೆಯಾಗಿ ಮೊನ್ನೆ ಫೆಬ್ರವರಿ 7ಕ್ಕೆ 38 ವರ್ಷ ಆಯಿತು. 38 ವರ್ಷಗಳಲ್ಲೂ ಕೂಡ ಈ ಒಬ್ಬನೇ ಒಬ್ಬ ಜೈನರಾಗಲಿ ಅಥವಾ ಬೌದ್ಧರಾಗಲಿ, ಸಿಖ್ರಾಗಲಿ, ಪಾರ್ಸಿ ಆಗಲಿ ಈ ಸಂಸ್ಥೆಯ ಅಧ್ಯಕ್ಷರಾಗಲಿಲ್ಲ, ಚೇರ್ಮನ್ ಆಗಿಲ್ಲ. ಇದೇನಾಗ್ತಾ ಇದೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರಗಳು ತರ್ತಿರುವಂತಹ ಒಂದು ಅಲ್ಪಸಂಖ್ಯಾತರಿಗೋಸ್ಕರ ತರ್ತಿರುವಂಥ ಯೋಜನೆಗಳೇನಿದೆ ಅದು ಬಹುತೇಕ ಯೋಜನೆಗಳು ಈ ಧರ್ಮದ ಏನು ಬಡವರಿದ್ದಾರೆ, ಅರ್ಹರಿದ್ದಾರೆ, ಅವರಿಗೆ ಸಿಗದೆ ಅವರಿಗೆ ಮರೀಚಿಕೆಯಾಗಿ ಉಳಿತಾ ಇದೆ. ಈ ಒಂದು ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು ಅಂತ ಅನ್ನೋದಾದರೆ ಇಲ್ಲಿ ಸರಿಯಾಗಿ ಒಂದು ಅಧಿಕಾರದ ಹಂಚಿಕೆ ಆಗಬೇಕು. ಈಗ ಆರು ಧರ್ಮದ ಒಂದು ಜನರೇನಿದ್ದಾರೆ ಅವರಲ್ಲೂ ಕೂಡ ಅರ್ಹರಿದ್ದಾರೆ. KMDC chairman ಆಗುವಂತಹ ಒಂದು ಅರ್ಹತೆ ಇರುವಂತಹ ಹಲವಾರು ಜನ ಇದ್ದಾರೆ. ಕ್ರಿಶ್ಚಿಯನ್ರಲ್ಲೂ ಇದ್ದಾರೆ, ಸಿಖ್ರಲ್ಲೂ ಇದ್ದಾರೆ, ಬೌದ್ಧರಲ್ಲೂ ಇದ್ದಾರೆ, ಜೈನರಲ್ಲೂ ಇದ್ದಾರೆ. ಈ ಎಲ್ಲ ಒಂದು ರೊಟೇಷನ್ ಪ್ರಕಾರ ಈ ಒಂದು KMDC chairman ಗಿರಿ ಏನೇನಿದೆ ಅದನ್ನು ಕೊಡಬೇಕು ಮತ್ತು ಎಲ್ಲ ಸಮುದಾಯಗಳ ಏಳಿಗೆಗೆ ಇದು ಹೆಲ್ಪ್ ಆಗಬೇಕು. ಈಗೇನಾಗಿದೆ, ಆ ರೀತಿಯಾಗಿ ಆಗ್ತಾ ಇಲ್ಲ. ಕೇವಲ ಇದನ್ನು ಒಂದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರವೋ ಏನೋ ಅದನ್ನು ಐದು ಕಮ್ಯುನಿಟಿಯನ್ನು ತುಂಬ ನಿರ್ಲಕ್ಷ್ಯ ಮಾಡಲಾಗಿದೆ. ಇದರ ವಿರುದ್ಧ ಇವಾಗ ತೀರಾ ಮೊನ್ನೆ ಒಬ್ಬರು ಅಲ್ತಾಫ್ ಅನ್ನುವರಿಗೆ KMDC chairman ಮಾಡಿದ್ದಾರೆ. KMDC ಚೇರ್ಮನ್ಗೆ ಅವರ ಅರ್ಹತೆಗಳೇನು, ಅವ್ರು ಯಾವ ಕಾರಣಕ್ಕೋಸ್ಕರ ಮಾಡಿದರು, ಇದರ ಬಗ್ಗೆ ಏನೂ ಇಲ್ಲ. ಒಂದು ಕ್ಲೋಸ್ ಕ್ಯಾಬಿನೆಟಲ್ಲಿ ಇದನ್ನು ಡಿಸ್ಕಷನ್, ಇದನ್ನು ಯಾವುದೇ ಒಂದು ಯಾರ ಸಾರ್ವಜನಿಕ ಅಭಿಪ್ರಾಯ ಕೂಡ ತಗೊಳ್ಳದೆ ಈ ರೀತಿಯಾಗಿ ನೇಮಕ ಮಾಡ್ತಿರೋದು ಈ ಒಂದು ಮೈನಾರಿಟಿ ಸಮುದಾಯಗಳಿಗೆ ಮಾಡ್ತಿರುವಂಥ ಅವಮಾನ. ಇದನ್ನು ನಾನು ಖಂಡಿಸ್ತೇನೆ. ಮತ್ತು ಈ ವಿಚಾರವಾಗಿ ಒಂದು KMDC ಅಧ್ಯಕ್ಷಗಿರಿಯ ರೊಟೇಷನ್ ಆಗದೇ ಇರೋದ್ರ ವಿರುದ್ಧ ನಾನು ಈಗಾಗಲೇ ಕೋರ್ಟಿಗೆ ಕೂಡ ವಕೀಲರ ಜೊತೆಗೆ ಮಾತುಕತೆ ನಡೆಸ್ಕೊಂಡಿದ್ದು, ಕೋರ್ಟಿಗೆ ಕೂಡ ಇದರ ಬಗ್ಗೆ ಕಾನೂನು ಪ್ರಕಾರ ಹೋರಾಟ ಕೂಡ ಮಾಡ್ತೀವಿ. ಸರ್ಕಾರ ಆದಷ್ಟು ಬೇಗ ಈ ಒಂದು ಅಸಮಾನತೆಯನ್ನು ಹೋಗಲಾಡಿಸಿ ಈಗ ಮಾಡಿರೋದೇನು ಆದೇಶ ಏನು ಪಾಸ್ ಮಾಡಿದ್ದಾರೆ ಅದನ್ನು ವಾಪಸ್ ತಗೊಂಡು ಅದು ಐದರ್ ಜೈನರಿಗಾಗಲಿ ಅಥವಾ ಸಿಖ್ರಿಗಾಗಲಿ ಅಥವಾ ಬೌದ್ಧರಿಗಾಗಲಿ ಪಾರ್ಸಿಗಾಗಲಿ ಕೊಡಲಿ. ನಾನು ಒಬ್ಬ ಜೈನ ಧರ್ಮೀಯ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ, ಜೈನ ಧರ್ಮದವ್ರು ಕೊಡಲಿ. ಇದು ನನ್ನ ಬೇಡಿಕೆಯಾಗಿದೆ. ಧನ್ಯವಾದಗಳು.